ನಿಮಗೆ ಏನೇನು ಸಿಗುತ್ತೆ ಅನ್ನೋದೆಲ್ಲ ತೋರಿಸ್ತೀನಿ.
ಚೆನ್ನಾಯ್ತಾ?
ಬೆಳಗ್ಗೆನೆ ನನ್ನ ಫ್ರೆಂಡ್ಗೆ ಪಾಪು ಆಗಿತ್ತು.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel nivedithavlogs. ನನಗಂತೂ ಮ್ಯಾಂಗೋ ಅಂದರೆ ತುಂಬಾ ಇಷ್ಟ. ನಿಮಗೂ ಇಷ್ಟನಾ? ಹಾಗಾದರೆ ಬನ್ನಿ, ಮ್ಯಾಂಗೋಲಿ ಎಷ್ಟೆಲ್ಲ ವೆರೈಟೀಸ್ ಮಾಡಿದ್ದಾರೆ, ಬನ್ನಿ ನಾವು ಕೂಡ ಟ್ರೈ ಮಾಡೋಣ. ಎಲ್ಲಿ ಅಂತ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮ್ಯಾಂಗೋ ಉತ್ಸವ ನಡೀತಿದೆ ಬೆಂಗಳೂರಲ್ಲಿ ನ್ಯಾಷನಲ್ ಗ್ರೌಂಡಲ್ಲಿ. 27ನೇ ತಾರೀಕಿಂದ ಸ್ಟಾರ್ಟಾಗಿ ಮೇ 4ವರೆಗೂ ಇರುತ್ತೆ. ನೀವು ಹೋಗಿ ಟ್ರೈ ಮಾಡಿ, ತುಂಬಾ ಟೇಸ್ಟಿ ಹಾಗೆ ತುಂಬ ವೆರೈಟೀಸ್ ಮ್ಯಾಂಗೋದಲ್ಲಿ ಮಾಡಿರುವಂತಹ ಐಟಮ್ಸ್ನ ನೀವು ತಿನ್ಬೋದು. ನಾವು ಮ್ಯಾಂಗೋ ಉತ್ಸವ ಸ್ಟಾರ್ಟ್ ಆಗಿದ್ದು ಫಸ್ಟ್ ಡೇನೇ ಹೋಗಿದ್ರಿಂದ ತುಂಬಾ ಜನ ಇದ್ದರು. ನಾವೇನೆಲ್ಲ ಟ್ರೈ ಮಾಡಿದ್ವಿ, ಏನೆಲ್ಲ ಟೇಸ್ಟ್ ಮಾಡಿದ್ದೀವಿ, ಹೇಗಿತ್ತು ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮ್ಯಾಂಗೋ ಉತ್ಸವದ್ದು ಟೈಮಿಂಗ್ಸ್ ಹೇಳಬೇಕು ಅಂತ ಅಂದರೆ ಬೆಳಗ್ಗೆ 11 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಇರುತ್ತೆ. ಕೆಲ್ಸಕ್ಕೆ ಹೋಗೋರು, ಮನೆಯಲ್ಲಿರೋರು ಎಲ್ಲರೂ ಕೂಡ ಫ್ರೀ ಮಾಡ್ಕೊಂಡು ಸಂಜೆ ಟೈಮು ಹೊರಗಡೆ ಬಂದು ಏನಾದರೂ ಟೇಸ್ಟ್ ಮಾಡಬೇಕು ಅಂತ ಇದ್ದರೆ ಖಂಡಿತವಾಗೂ ನೀವು ಮ್ಯಾಂಗೋ ಉತ್ಸವಕ್ಕೆ ಬಂದು ಮ್ಯಾಂಗೋಸಲ್ಲಿ ಮಾಡಿರುವಂಥ salads, mango lassi, mango juice, mango panipuri, ಏನೆಲ್ಲ ಇಲ್ಲ, ಒಂದೋ ಎರಡೋ ತುಂಬಾ ಐಟಮ್ಸ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಐಟಮ್ಸ್ ಮಾಡಿದ್ದಾರೆ. ನಾವು ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿದ್ದೀವಿ. ಮ್ಯಾಂಗೋ ಜಾಮೂನ್ ಅಂತೂ ಬಾಯಲ್ಲಿಟ್ಟರೆ ಫುಲ್ ಮ್ಯಾಂಗೋ ಫ್ಲೇವರು, ತುಂಬಾ ಚೆನ್ನಾಗಿತ್ತು. ಫಸ್ಟ್ ನಾವು ಹೋಗಿದ ತಕ್ಷಣವೇ ನಾವು ಬಿಸಿಲು ಸ್ವಲ್ಪ ನಮಗೆ ಬಿಸಿಲು ಬಿಸಿಲು ಅನ್ನಿಸ್ತಿತ್ತು ಬೆಳಗ್ಗೆಯಿಂದನೇ ಸುತ್ತಿರೋದ್ರಿಂದ. ದೇವಸ್ಥಾನ ಆಗಿರ್ಬೋದು ಇಲ್ಲಿಗೆ ಬರೋಕ್ಕೆ, ಹಾಗೆ ಕಬ್ಬನ್ ಪಾರ್ಕಿಗೆಲ್ಲ ಹೋಗಿದ್ವಲ್ವ. ಲಾಸ್ಟ್ ವಿಡಿಯೋ ನೋಡಿದರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ಕಬ್ಬನ್ ಪಾರ್ಕಲ್ಲಿ ಲಾಲ್ ಬಾಗ್ ಅಂತ ಇದೆ. ಮಕ್ಕಳಿಗೆ ತುಂಬಾ ಆಟ ಆಡ್ಸೋಕ್ಕೆ ಚೆನ್ನಾಗಿರೋ ಪ್ಲೇಸು, ಆ ಪ್ಲೇಸ್ ಕೂಡ ಹೋಗಿದ್ವಿ. ಅದು ವಿಡಿಯೋ ನೋಡಿಲ್ಲ ಅಂತ ಅಂದರೆ ಈ ವಿಡಿಯೋ ನೋಡಿದ್ಮೇಲೆ ಹೋಗಿ ಒಂದ್ಸರಿ ನೋಡ್ಕೊಂಡು ಬನ್ನಿ.
ಕೂಲಾಗಿ ಏನಾದರೂ ಕುಡಿಬೇಕು ಅಂತ ಹೇಳಿ ನಾವು ಫಸ್ಟೇ ಮ್ಯಾಂಗೋ ಕುನಾಫಾ ಹಾಗೆ ಮ್ಯಾಂಗೋ ಮಿಲ್ಕ್ ಶೇಕ್ ತೊಗೊಂಡಿದ್ವಿ. ಟೇಸ್ಟ್ ಅಂತೂ ಅದ್ಭುತವಾಗಿತ್ತು, ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ನನ್ನ ಹಸ್ಬೆಂಡ್ ಹೋಗಿ ನೆಕ್ಸ್ಟ್ ಅದಾದಮೇಲೆ ನಾವು ಟ್ರೈ ಮಾಡಿದ್ದು ಜಾಮೂನ್ ಹಾಗೆ ಜಿಲೇಬಿ. ತುಂಬಾ ಚೆನ್ನಾಗಿತ್ತು. ಟೇಸ್ಟ್ ಅಂತೂ ಮ್ಯಾಂಗೋ ಫ್ಲೇವರೇ ಬರ್ತಾಯಿತ್ತು ತಿಂದಾಗ ಬಾಯಲ್ಲಿಟ್ಟರೆ ನಿಜವಾಗ್ಲೂ ನಿಜವಾಗ್ ತುಂಬ ಚೆನ್ನಾಗಿತ್ತು. ಒಂದ್ಸರಿ ಟ್ರೈ ಮಾಡಬೇಕು. ಒಂದೇ ಥರ ಮ್ಯಾಂಗೋ ಕಟ್ ಮಾಡ್ಕೊಂಡು ತಿಂದು ತಿಂದು ಬೋರ್ ಆಗಿದ್ದರೆ ನನಗಂತೂ ತುಂಬ ಇಷ್ಟ ಆಯಿತು. ನೀವು ಕೂಡ ಹೋಗಿ ಒಂದ್ಸರಿ ಟ್ರೈ ಮಾಡಿ. ಹಾನೆಸ್ಟ್ ರಿವ್ಯೂ ಹೇಳಬೇಕು ಅಂದರೆ ಒಂದು ಜಾಮೂನ್ ನನಗಿಷ್ಟ ಆಗಲಿಲ್ಲ. ನನಗೆ ರಿಯಲ್ ನಾರ್ಮಲ್ ಜಾಮೂನೇ ಇಷ್ಟ ಆಗುತ್ತೆ. ತುಂಬಾ ಇಷ್ಟ ನನಗೆ ಜಾಮೂನ್ ಅಂತ ಅಂದರೆ. ಏನಕ್ಕೆ ಇಷ್ಟ ಆಗಿಲ್ಲ ಅಂದರೆ ಸಖತ್ ಸ್ವೀಟ್ ಇತ್ತು, ಫ್ಲೇವರೆಲ್ಲ ಮ್ಯಾಂಗೋ ಫ್ಲೇವರೇ ಇತ್ತು, ಬಟ್ ಸ್ವೀಟ್ಸ್ ಸ್ವಲ್ಪ ಜಾಸ್ತಿ ಆಯ್ತಲ್ವ, ಸೊ ಹಾಗಾಗಿ ನನಗಿಷ್ಟ ಆಗಲಿಲ್ಲ. ಇನ್ನೆಲ್ಲ ಇಷ್ಟ ಆಯಿತು. ಇವಾಗ ಸ್ವಲ್ಪ ಚೇರ್ ಸಿಕ್ತು, ಕೂತ್ಕೊಂಡು ಆರಾಮಾಗಿ ತಿನ್ಕೊಂಡು ನೀಟಾಗಿ ಬಂದ್ವಿ. ಕತ್ತಲೆ ಆಗ್ತಾ ಆಗ್ತಾ ಎಷ್ಟು ಜನ ಬಂದರು ಅಂದರೆ ಫುಲ್ ನಾನು ಇದನ್ನು ಟ್ರೈ ಮಾಡೋಕ್ಕಾಗಲಿಲ್ಲ, ಬೇಜಾರಾಯಿತು. ಮ್ಯಾಂಗೋ ಹೋಳಿಗೆ ತುಂಬಾ ಲೈನ್ ಇತ್ತು. ಸೊ ಹಾಗಾಗಿ ಎಷ್ಟು ಕಾಲು ಗಂಟೆ ನಿಂತ್ರೂ ಮೂವ್ ಆಗಲೇ ಇಲ್ಲ ಲೈನು. ಸೊ ಹಾಗಾಗಿ ಅದನ್ನು ಟ್ರೈ ಮಾಡಲಿಲ್ಲ. ನೆಕ್ಸ್ಟ್ ಅದಾದಮೇಲೆ ಪಾಪುಗೆ ಜಾಕ್ ಫ್ರೂಟ್ ಚಿಪ್ಸ್ ಎಲ್ಲ ತೊಗೊಂಡು, ಸಾಲ್ಟು ಮತ್ತು ಖಾರ ಎರಡೂ ಇತ್ತು. ನಾನು ನೋಡ್ದೇ ಖಾರ ತೊಗೊಬಿಟ್ಟಿದ್ದೆ. ಅದಾದಮೇಲೆ ಮತ್ತೆ ಇನ್ನೊಂದು ಸರಿ 1/4 kg Jack ಫ್ರೂಟ್ದು salt chips ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಸ್ಟಾಲ್ಸ್ ಎಲ್ಲ ಹಾಕಿದರು, ಅದರಲ್ಲಿ ಕ್ಲಿಪ್ಸು, ಸ್ಯಾರೀಸು, ಮ್ಯಾಂಗೋ ಸ್ಟಾಲ್ಸ್ ಎಲ್ಲ ಇದ್ದಾವೆ. ರಾ ಮ್ಯಾಂಗೋ ಕೂಡ ಇತ್ತು, ರಾ ಮ್ಯಾಂಗೋ ಚಿಪ್ಸು, ಎಷ್ಟು ವೆರೈಟೀಸ್ ಅಂದರೆ ಫಸ್ಟ್ ಸ್ಟಾರ್ಟಿಂಗೇ ಮ್ಯಾಂಗೋಲಿ ಏನೆಲ್ಲ ಮಾಡಿದ್ದಾರೆ ಅದನ್ನೆಲ್ಲ ಹಾಕಿದರು. ನನಗದೊಂದು ಬೆಡ್ ಕವರ್ ಇಷ್ಟ ಆಗಿತ್ತು. ನನ್ನ ಹಸ್ಬೆಂಡ್ ಮನೇಲಿರೋದೇ ಸಾಕಮ್ಮ ಬಾ ಸಾಕು ಬೇಡ ಅಂತ ಹೇಳಿ ಕರ್ಕೊಂಡು ಬಂದರು. ಪಾಪು ಇದೊಂದು ಟಾಯ್ ಪಿಕ್ ಮಾಡೋದು ಮಾಲಲ್ಲೆಲ್ಲ ಇರುತ್ತಲ್ವ, ಸೊ ಅದನ್ನು ಆಟ ಆಡ್ತೀನಿ ಅಂದ್ಲು. ಇಲ್ಲ ಸುಮ್ಮನೆ ಏನಕ್ಕೆ ಬೇಡ ಅಂತ ಹೇಳಿ ಕರ್ಕೊಂಡು ಬಂದೆ. ಮನೇಲಿರೋ ಟೆಡ್ಡಿ ಬೇರ್ಸ್ನೇ ಇಡೋಕ್ಕೆ ಜಾಗ ಇಲ್ಲ, ಎಲ್ಲಾದರೂ ತುಂಬಿಡೋಣ ಅಂತ ಇದ್ದೀನಿ. ಅದರೊಳಗಡೆ ಇದು ಅಂತ ಅಂತ ಹೇಳಿ ಪಾಪುಗೆ ಡೈವರ್ಟ್ ಆದರೆ ಡೈವರ್ಟ್ ಮಾಡಿದ್ರೆ ಡೈವರ್ಟ್ ಆಗಿಬಿಡ್ತಾಳೆ. ಸೊ ಹಾಗಾಗಿ ಆ ಕಡೆ ಈ ಕಡೆ ತೋರಿಸ್ಕೊಂಡು ವಾಪಸ್ ಕರ್ಕೊಂಡು ಬಂದೆ. ಇಲ್ಲಿ ಮಕ್ಕಳಿಗೆ ಯೂನಿಕ್ ಐಟಮ್ಸ್ ಇತ್ತು, ಚೆನ್ನಾಗಿತ್ತು ಇದು. ನಮ್ಮಮ್ಮಮ್ಮ ಚೋಟು ಅವ್ರು ಬಂದಿದ್ದಿದ್ರೆ ಯಾವುದಾದ್ರೂ ಒಂದು ಪಕ್ಕ ತೆಗೆಸ್ಕೊಳ್ಳೋರು ಅಂತ ಹೇಳಿ ಹಾಗೆ ಅಂದ್ಕೊಂಡು ಬಂದ್ವಿ. ಅದಾದಮೇಲೆ ಅಲ್ಲಿ ಬಿಗ್ ಸ್ಕ್ರೀನಲ್ಲಿ ಕ್ರಿಕೆಟ್ ಕೂಡ ಹಾಕಿದರು. ಎಲ್ಲರೂ ಅಲ್ಲೇ ತಿನ್ಕೊಂಡೆ ಆರಾಮಾಗಿ ಕ್ರಿಕೆಟ್ ನೋಡಿಕೊಂಡೆ. ಅವತ್ತು RCB match ಕೂಡ ಇತ್ತು. ನಮಗೂ ಕೂಡ ಬರೋಕ್ಕೆ ಮನಸ್ಸೇ ಇರಲಿಲ್ಲ, ಬಟ್ ಚೇರ್ಸ್ ಹಾಕಿದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಎಷ್ಟೊತ್ತು ಅಂತ ನಿಲ್ಲೋದು, ಕಾಲು ನೋವು ಬಂದಿತ್ತು. ಸೊ ಹಾಗಾಗಿ ಸ್ವಲ್ಪ ಹೊತ್ತು ನೋಡಿಕೊಂಡೆ. ಅದಾದಮೇಲೆ ಅಲ್ಲೇ ಊಟ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಮ್ಯಾಂಗೋ ಚಿತ್ರಾನ್ನ ತೊಗೊಂಡಿದ್ವಿ, ಅದು ಕೂಡ ಚೆನ್ನಾಗಿತ್ತು. ಅಪ್ಪ ಮಗಳಿಗಂತೂ ಮನೆಗೆ ಬರೋಕ್ಕೆ ಇಷ್ಟ ಇರಲಿಲ್ಲ. ಪಾಪು ಕೂಡ ಚಿತ್ರಾನ್ನ ಚೆನ್ನಾಗಿ ತಿಂದಳು, ಯಾಕಂದರೆ ಖಾರ ಇರಲಿಲ್ಲ, ನೀಟಾಗಿತ್ತಲ್ವ, ಸೊ ಹಾಗಾಗಿ.
ನೋಡ್ತಾ ಇರ್ಬೋದು, ಇಲ್ಲಿ ಫ್ರೆಶ್ ಅಂದರೆ ಫ್ರೆಶ್ ಅವಾಗ ಕಿತ್ಕೊಬಂದಿರೋ ಥರ ಇತ್ತು ಮ್ಯಾಂಗೋ ಹಣ್ಣುಗಳೆಲ್ಲ. ಫ್ರೆಶ್ ಅಂದರೆ ಫ್ರೆಶ್ಶಾಗಿ ಅವಾಗ ಕಿತ್ಕೊಬಂದಿರೋ ಥರ ಇತ್ತು ಮ್ಯಾಂಗೋಸ್ ಎಲ್ಲ. ಸೊ ನೋಡ್ತಾ ಇರ್ಬೋದು, ನಾವೇನು ತೊಗೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ನನ್ನ ತಮ್ಮ ಬಂದಿದ್ನಲ್ವ, ಅವನು 2-3 ಕೆಜಿ ತೊಗೊಬಂದ್ಬಿಟ್ಟಿದ್ದ. ಅದಾದಮೇಲೆ ನಾವು ಕೂಡ ರಿಲಯನ್ಸ್ ಫ್ರೆಶ್ಶಿಗೆ ಹೋಗಿದ್ವಿ, ಅಲ್ಲೂ ಕೂಡ ಫ್ರೆಶ್ ಆಗಿತ್ತು ಅಂತ ಒಂದು 2 ಕೆಜಿ ತೊಗೊಂಡ್ವಿ. ಅದೇ ಇನ್ನು ಖಾಲಿ ಮಾಡೋಕ್ಕಾಗಿಲ್ಲ, ಅಮ್ಮನ ಮನೆಗೆ ಕೂಡ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಇಲ್ಲೇನೂ ತೊಗೊಳಕ್ಕೆ ಹೋಗಲಿಲ್ಲ ನಾವು. ಬೆಳಗ್ಗೆನೇ ಎದ್ದು ವಾಯ್ಸ್ ಓವರ್ ಕೊಡ್ತಿದ್ದೀನಿ, ಯಾಕಂದರೆ ಅಮ್ಮನ ಮನೆಗೆ ಹೋಗ್ತಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ವಾಯ್ಸ್ ಕ್ರ್ಯಾಂಕಿ ಆಗಿದ್ದರೆ ಏನು ಅಂದ್ಕೊಂಬೇಡಿ. ಅದಾದಮೇಲೆ ಇದು ನೋಡಿದ್ರೆ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರದ್ದು 100 ರುಪೀಸ್ ನೋಟಲ್ಲಿ ಅವ್ರದ್ದು ಸಂವಿಧಾನದ ಬಗ್ಗೆ ಬರೆದಿದ್ದು ನಾನು ಕೂಡ ತೊಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಅದ್ರದ್ದು ಇನ್ಫಾರ್ಮೇಷನ್ ಕೊಡ್ತೀನಿ. ಹಾಗೆ ಕ್ರಿಕೆಟ್ ನೋಡ್ಕೊಂಡು ಮ್ಯಾಂಗೋ ಮೇಳದಲ್ಲಿ ತುಂಬಾ ಎಂಜಾಯ್ ಮಾಡಿದ್ದೀವಿ, ತುಂಬ ಚೆನ್ನಾಗಿತ್ತು. ನನ್ನ ಮಗಳಂತೂ ಫುಲ್ ಕ್ರೌಡಿಗೆ, ಅವಳಿಗೆ 1-2 ಟೈಮ್ಸ್ ಗ್ರೌಂಡಿಗೆ ಹೋಗಿ ಎಂಜಾಯ್ ಮಾಡಿರೋದು ಗೊತ್ತಲ್ವ. ಇಲ್ಲೂ ಅದೇ ಥರ RCB RCB ಅಂತ ತುಂಬಾ ಕಿರ್ಚಾಯ್ತಾ ಇದ್ಲು.
ಬರಲಿ, ವಿಡಿಯೋ ಬರಲಿ.
ಕ್ರಿಕೆಟ್ ನೋಡ್ಕೊಂಡು ಮ್ಯಾಂಗೋ ಉತ್ಸವದಿಂದ ಬಂದಿದ್ದೆ, ಸ್ವಲ್ಪ ಲೇಟ್ ಆಯಿತು. ಸೊ ಹಾಗಾಗಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ಪಾಪುಗೊಂದು ಕಬ್ಬನ್ ಪಾರ್ಕಲ್ಲಿ ಏರೋಪ್ಲೇನ್ದು ಟಾಯ್ ಇದು ತೊಗೊಟ್ಟಿದ್ವಲ್ವ ಬಲೂನ್, ಸೊ ಅದು ಒಡೆದೋಗ್ಬಿಡ್ತು. ಹಾಗಾಗಿ ಅವಳು ಮತ್ತೆ ಅಳ್ತಾ ಇದ್ಲು ಅಂತ ಹೇಳಿ ನಾವು ಮತ್ತೆ ಎಕ್ಸ್ಟ್ರಾ
ಏನು ಮಾಡ್ತಿದ್ಯಾ?
ಅಮ್ಮ ಪಾತ್ರೆ ತೊಳಿತೀನಲ್ಲ.
ತೊಗೊಂಡ್ವಿ. ಪಾಪು ಏನು ಮಾತಾಡ್ತಿದ್ದಾಳೆ ನೋಡಿ.
ಯಾಕೆ? ಏನಕ್ಕೆ ಪಾತ್ರೆ ತೊಳಿತೀಯ? ನಾನು ತೊಳಿತೀನಿ ಬಿಡು.
ನಾನು ತೊಳಿತೀನಿ ಬಿಡು.
ಏನಕ್ಕೆ?
ನಾನು ತೊಳಿತೀನಿ ಬಿಡು.
ಬಾಯಿ ಕಡೆ ನಾನು ತೊಳಿತೀನಿ, ಹೋಗು.
ನಾನು ತೊಳಿತೀನಿ.
ಬೇಡ ಹೋಗಮ್ಮ,
ನಾನು ತೊಳಿತೀನಿ. ನಾನು ತೊಳಿತೀನಿ.
ಬೇಡ ಬೇಡ.
ತೊಳಿತೀನಿ ತೊಳಿತೀನಿ, ಬೇಡ ಬೇಡ. ತೊಳಿತೀನಿ.
ನಿನ್ನಂಥ ಮಗಳು ಇಲ್ಲೋ. ನೋಡಿ ಮಗಳು, ನನ್ನ ಮಗಳು ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ತೀನಿ, ಪಾತ್ರೆ ತೊಳಿತೀನಿ ಅಂತಿದೆ. ಬೇಡ ಬಿಡು, ನಾನು ತೊಳಿತೀನಿ.
ನಾನು ಬೇಡ ಬಿಡು, ತೊಳಿತೀನಿ.
ಹೊಡಿತೀನಿ ಇವಾಗ.
ಪ್ಲೀಸ್, ನಾನು ತೊಳಿತೀನಿ.
ಬೇಡ ಬೇಡ ಮಗಳು,
ಪ್ಲೀಸ್ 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 ಪ್ಲೀಸ್.
ನೀನು ಓದ್ಕೋಬೇಕು ಕಣಮ್ಮ, ಪಾತ್ರೆ ತೊಳಿಬಾರ್ದು.
ಪಾತ್ರೆ ತೊಳಿತೀನಿ ಬಿಡು.
ತೊಳಿಬಾರ್ದು, ನನ್ನ ಅಮ್ಮ ತೊಳಿತೀನಿ, ನೀನು ಓದ್ಕೋ. ಎಷ್ಟು ವರ್ಷ ನಿಂಗೆ?
3 ವರ್ಷ ಆಯ್ತು.
ಮತ್ತೆ ಏನಕ್ಕೆ ಪಾತ್ರೆ ತೊಳಿತೀಯ ಇವಾಗ? 3 ವರ್ಷ ಚಿಕ್ಕೋಳು ನೀನಿನ್ನ.
ನಾನು ಪಾತ್ರೆ ತೊಳಿತೀನಿ ಅಲ್ಲ, ಅದಕ್ಕೆ ಪಾತ್ರೆ ತೊಳಿತೀನಿ.
ಹಾಂ ಹ್ಞೂ
ತಾನೆ?
ಏನು ಬೇಡ, ನಾನು ತೊಳಿತೀನಿ.
ನಾನೇನ್ ಮೇಲೆ ತೊಳಿತೀನಿ ಬಿಡು ಬಿಡು.
ನೀನು ಓದ್ಕೋ ಅಷ್ಟೇ ಸಾಕು.
ಅಷ್ಟೇ ಸಾಕು ನಾನು.
ನೀನು ಓದ್ಕೊಂಡು ಪೊಲೀಸ್ ಆಗು, ಆಯ್ತಾ? ನೀನು ಏನಾಗಕ್ಕೆ ಇಷ್ಟ ಹೇಳು? ನೀನು ಏನಾಗ್ತೀಯ ಹೇಳು?
ಪಾತ್ರೆ ಪಾತ್ರೆ ತೊಳೆ.
ಸರಿ, ಪಾತ್ರೆ ತೊಳೆಯುವಂತೆ ನೀನು ಏನಾಗ್ತೀಯ ಹೇಳು?
ಪೊಲೀಸ್. ಪಾತ್ರೆ ತೊಳಿತೀನಿ.
ಏನು ಮಾಡ್ತೀಯ ಪೊಲೀಸಾಗಿ?
ಪಾತ್ರೆ.
ಪಾತ್ರೆ ತೊಳೆಯೋದಲ್ಲ, ಪೊಲೀಸಾಗಿ ಏನು ಮಾಡ್ತೀಯ?
ಪಾತ್ರೆ ತೊಳಿತೀನಿ.
ಪೊಲೀಸಾಗಿ.
ಪೊಲೀಸ್ ಆಗಿ ಪಾತ್ರೆ ತೊಳಿತೀನಿ. ಪೊಲೀಸ್
ಅಲ್ಲೇ ಅಲ್ಲೇ.
ಪಾತ್ರೆ ತೊಳೆಯಲ್ಲ. ಕೋದಗಂಡಿ ಕಲ್ಲಂಗೆ ಪೊಲೀಸ್ ಹೊಡಿತಾರೆ. ನಾನು ಪೊಲೀಸ್ ಆಗಿ ಕೋದಗನ್ ಕಲ್ಲಂಗ್ ಹೊಡಿತೀನಿ, ಪಾತ್ರೆ ತೊಳೆಯಲ್ಲ.
ಏನು ಮಾಡ್ತೀಯ?
ಆಟೋ ಸಾಮಾನು.
ಸರಿ, ಕೊಡ್ತೀವಿ. ಏನಾಗ್ತೀಯ?
ಪೊಲೀಸು.
ಮತ್ತು ಇವಾಗ ತಾನೇ ಏನು ಅಂದೆ?
ನಾನು ಬೇಬಿ ಚುಚ್ಚ ಬರ್ತೀನಿ.
ಯಾರು ಚುಚ್ಚ ಮಾಡೋದು? ಪೊಲೀಸ್ ಚುಚ್ಚ ಮಾಡಲ್ಲ. ಯಾರು ಚುಚ್ಚ ಮಾಡ್ತಾರೆ ಹೇಳು?
ತೋಟ ಚುಚ್ಚ ಬರ್ತಾರೆ.
ಮತ್ತೆ ಪೊಲೀಸ್ ಆಗಿ ಇಂಜೆಕ್ಷನ್ ಹೆಂಗೆ ಮಾಡ್ತೀಯ ನೀನು?
ನಾನು ತೋಟ ಹಾಕಿ ಚುಚ್ಚ ಮಾಡ್ತೀನಿ. ಕಡು ಕಡು.
ಇದು ಮುದ್ದಮ್ಮ ವಿಡಿಯೋ ಮಾಡಿರೋದು, ಅವಳೇ ವಿಡಿಯೋ ಮಾಡಿರೋದು.
ಪೆನ ಕೊಡು ಅನ್ನಾರು.
ನಾನು ಸುಮ್ಮನೆ ಏನೋ ಮಾಡ್ತಿದ್ದಾಳೆ, ಕ್ಯಾಮ್ರಾ ಓಪನ್ ಮಾಡಿಲ್ಲ ಅಂದ್ಕೊಂಡಿದ್ದೆ, ಬಟ್ ನೋಡ್ಕೊಂಡು ಬನ್ನಿ, ನಿಮಗೆ ಗೊತ್ತಾಗುತ್ತೆ.
ನೀನು
Runs coming in boundaries, 54 from 65. That's how destructive these two have been, holding the batting for the Rajasthan Royals.
ಏನದು? ಏನದಮ್ಮ?
But if you look at their record throughout the entire season,
ಇವನ್ಯಾರೋ ಪಾನಿಪುರಿ ಮಾಡೋರು ಮಗ
ಹಾಂ ಅಮ್ಮ,
this is the third time
ಇನ್ನೊಬ್ಬ. ಹಾ, ದೊಡ್ಡವರು.
ಏನದಮ್ಮ?
they scored 50 plus in the power play.
ಏನದು?
So they're very good in this phase.
sambar, ಅನ್ನ Sambar ಮಾಡಿದ್ದೀನಿ.
It's now what happens through the middle
ಅದೇನದು?
cricket ನೋಡ್ತಾ ಇದ್ದೀವಿ.
phase that will be so critical and crucial in the outcome of this
ಏನದು ಬೇಬಿ?
ನೀನು ತಡೆ
game.
ಏನಮ್ಮ?
ಕ್ರಿಕೆಟ್ ಅನ್ನು.
Wow, what a strike.
ನಾನು ಕ್ರಿಕೆಟ್ ನೋಡ್ತಾ ಇದ್ದೀನಿ. ಪಾಪು
ಇಟ್ಕೋ. ಹಾ, Record ಮಾಡು, ಆನ್ ಮಾಡು.
Playing the way he is.
ಕ್ರಿಕೆಟ್ ನೋಡ್ತಿದ್ಯಾ?
I mean, this is the kind of stuff that's
ಏನಕ್ಕೆ cricket ನೋಡ್ತಿದ್ಯಾ? ನಿಂಗೆ ಇಷ್ಟನಾ?
got that
ಹಾಂ.
ಊಟ ಮಾಡೋಗಂಗೆ.
required run rate.
ಬಾಯಿಲಿ ಏನ್ ಮಾಡ್ದೆ?
ದೋಸೆ.
ತೋರಿಸ್ತೀನಿ ಹೇಳು, ನೀನು ನೋಡು. ಏನು ಹಾಕೊಂಡೆ?
As if it was a
ಚಿಕ್ಕು.
ಹಾ?
massive six.
ಚಿಕ್ಕು.
ಏನಕ್ಕೆ?
It was more for the decision.
ಸುಮ್ಮನೆ.
ಏನು ಸುಮ್ಮನೆ ಹಾಕೊಂಬಾರ್ದು ಅಂತ ಹೇಳಿದೀನಿ ತಾನೇ ಪಾಪು.
Going in favor of the young man.
ಫಸ್ಟ್ ಟೈಮ್ ಅವಳು lipstick ಹಾಕೊಂಡಿರೋದು.
Again up against Rashid.
I think second time ಅನ್ಸುತ್ತೆ. ಅವ್ರ ಫ್ರೆಂಡ್ ಮನೆ ಒಂದ್ಸರಿ ಹಾಕೊಂಡಿರ್ಲಿಲ್ಲ. ನೋಡಿ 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 ಇಲ್ಲಿ.
ಬೇಬಿ, ಊಟ ಮಾಡ್ತೆ ಬೇಗ.
It was just so intent.
ಬಿಡು ಬಿಡು.
ನಮ್ಮ ಮುದ್ದಮ್ಮ ಎಷ್ಟೆಲ್ಲ ಮಾತಾಡೋದು ಕಲ್ತಿದ್ದಾಳೆ. ತುಂಬಾ ಫಾಸ್ಟಾಗಿ ಗ್ರೋ ಆಗ್ತಿದೆ. ಡೈಲಿ ಪ್ರತಿದಿನ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ತುಂಬಾ ಚೆನ್ನಾಗಿ ಅನಿಸ್ತಿದೆ. ತುಂಬ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಾಳೆ, ಎಲ್ಲ ಅರ್ಥ ಆಗುತ್ತೆ, ಎಲ್ಲ ಮಾತಾಡ್ತಿದ್ದಾಳೆ ಇವಾಗ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಡೇ ನನ್ನ ಹಸ್ಬೆಂಡ್ ಬೆಳಗ್ಗೆನೇ ಡ್ಯೂಟಿಗೆ ಹೋದರು. ನಾವು ಕೂಡ ಫ್ರೆಶ್ ಅಪ್ ಆಗಿ ಟಿಫನ್ ಎಲ್ಲ ತಿನ್ಕೊಂಡು, ನನ್ನ ಫ್ರೆಂಡಿಗೆ ಅವತ್ತು ವೀಡಿಯೋ ಮಾಡಾಕಿದ್ನಲ್ಲ ದೇವಿಕಾ ಅವರು, ಸೊ ಅವ್ರಿಗೆ ಪಾಪು ಆಗಿತ್ತು ಅಂತ ಹೇಳಿ ನಾನು ಹಾಸ್ಪಿಟಲ್ ಬಂದಿದ್ದೀನಿ. ಪಾಪು ಕೂಡ ತುಂಬ ಚೆನ್ನಾಗಿದ್ದಾಳೆ, ಮುದ್ದಮ್ಮನ ಥರನೇ ಪಾಪು ಬೇಕು ಅಂತ ಇದ್ದರು. ಸೊ ಅವಳ ಥರನೇ ಇದ್ದಾಳೆ, ಅವಳಕ್ಕಿಂತ ತುಂಬ ಚೆನ್ನಾಗಿದೆ. ಸೊ ದೃಷ್ಟಿ ಆಗುತ್ತೆ ಅಂತ ಹೇಳಿ ವೀಡಿಯೋಸ್ ಏನೂ ಹಾಕಿಲ್ಲ, ಅವರು ಕೂಡ ಎಲ್ಲೂ ಶೇರ್ ಮಾಡಿಲ್ಲ. ಸೊ ನೆಕ್ಸ್ಟ್ ಯಾವಾಗಾದರೂ ಫೋಟೋಸು ವೀಡಿಯೋಸ್ ಹಾಕ್ತೀನಿ, ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಹಾಸ್ಪಿಟಲಿಂದ ಬಂದಾದಮೇಲೆ ನನ್ನ ಹಸ್ಬೆಂಡ್ ಅವ್ರ ಕೊಲೀಗ್ದು ಯಾರ್ದೋ ಗೃಹ ಪ್ರವೇಶ ಇತ್ತು, ಹೋಗಬೇಕು ಬಾ ಅಂತ ಹೇಳಿದ್ರು. ಟಯರ್ಡಾಗಿತ್ತು, ಬರಲ್ಲ ಅಂದೆ. ಸೊ ಒಬ್ಬರೇ ಹೋಗ್ತಾರೆ, ಸ್ವಲ್ಪ ದೂರ ಇತ್ತು, ಒಬ್ಬರೇ ಹೋಗ್ತಾರೆ ಅಂತ ಹೇಳಿ ನಾನು ನನ್ನ ಮಗಳು ಇಬ್ಬರು ಕೂಡ ಹೊರಟಿದ್ದೀವಿ. ಇವಾಗ ವೀಡಿಯೋಸ್ ಮಾಡಬೇಕಾದ್ರೆ ಎಲ್ಲ ಮಧ್ಯದಲ್ಲಿ ಬಂದುಬಿಡ್ತಾಳೆ ನನ್ನ ಮಗಳು. ಈಗಲೂ ಚೇರ್ ಹಾಕ್ಕೊಂಡು ಬಂದು ಅವಳೇ ನಿಂತಿದ್ದಾಳೆ. ಸೊ ನನಗೆ ಹೇರು ಸ್ವಲ್ಪ ಹೇರ್ ಫಾಲ್ ಆಗ್ತಿದೆ, ಹಾಗೆ ಶಾಂಪು ಕೂಡ ಚೇಂಜ್ ಮಾಡಿದ್ದೀನಿ. ಸೊ ಕಂಫರ್ಟಬಲ್ ಇಲ್ಲ ಹೇರು, ಬಾಚ್ಕೊಂಡ್ರು ಸ್ವಲ್ಪ ರಫ್ ರಫ್ ಅನಿಸ್ತಿದೆ. ಅಮ್ಮನ ಮನೆಗೆ ಹೋದರೆ ಅಮ್ಮನ ಮನೆ ನೀರಲ್ಲಿ ತುಂಬಾ ಚೆನ್ನಾಗಿ ಅನಿಸುತ್ತೆ, ಸ್ವಲ್ಪ ಅಂಟಂಟು ಥರ ಅನಿಸಲ್ಲ. ಇಲ್ಲಿ ನೀರಲ್ಲಿ ಸ್ವಲ್ಪ ನನ್ನ ಹೇರ್ ಹೋಗ್ತು, ತುಂಬಾ ಲೆಂತಿ ಉದ್ದ ಇತ್ತು. ನಾನೇ ಪಾಪು ಚಿಕ್ಕವಳಿದ್ಲಲ್ವ, ಸೊ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಕಟ್ ಮಾಡಿಸ್ದೆ. ಆವಾಗಿಂದ ನನ್ನ ಕೂದಲು ಹೋಗೇ ಹೋಯಿತು, ಬೇಜಾರಾಗ್ತಿದೆ, ಮತ್ತೆ ಸರಿ ಮಾಡ್ಕೊಳ್ಬೇಕು. ನಾನು ಫಸ್ಟು ನಾನೇ ಮನೇಲಿ ಎಣ್ಣೆ ಮಾಡ್ಕೊಂಡು ಈರುಳ್ಳಿ ಹಾಗೆ ಅಲೋವೆರಾ ಎಲ್ಲ ಹಾಕಿ ಮಾಡ್ಕೊತಾ ಇದ್ದೆ. ಸೊ ಅದನ್ನು ಮತ್ತೆ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ಫ್ರೀ ಆದಾಗ ಮಾಡ್ಕೊಳ್ಬೇಕು. ಇವಾಗ ಅಮ್ಮನ ಮನೆಗೆ ಕೂಡ ಹೋಗ್ತಾ ಇದ್ದೀವಿ. ಪಾಪುದು ಬರ್ಡೇ ಕೂಡ ಹತ್ತಿರ ಬಂತು, ಹಾಗೆ ಅವಳಿಗೆ ಅಕ್ಷರಾಭ್ಯಾಸ ಕೂಡ ಮಾಡಿಸ್ಬೇಕು, ಇದೆಲ್ಲ ಇದೆ. ಸೊ ಹಾಗಾಗಿ ನೆಕ್ಸ್ಟ್ ಫ್ರೀ ಆದಾಗ ಮಾಡಿಸ್ಕೊಬೇಕು. ನಾನು ರೆಡಿ ಆಗೋಷ್ಟೊತ್ತಿಗೆ ಕಸ್ಟರ್ಡ್ ಮಾಡಿದೆ. ಸೊ ನನ್ನ ಹಸ್ಬೆಂಡು ಹಾಗೆ ಮುದಮ್ಮ ಕೂಡ ತಿಂತಾಯಿದ್ರು. ಮನೆ ತುಂಬಾ ಚೆನ್ನಾಗಿತ್ತು, ಗೃಹ ಪ್ರವೇಶಕ್ಕೆ ಹೋಗಿದ್ವಲ್ವ, ಸೊ ಮನೆ ತುಂಬ ಚೆನ್ನಾಗಿತ್ತು. ಸ್ವಲ್ಪ ದೂರ ಆಯಿತು, ಸ್ವಲ್ಪ ಬರೋದು ಲೇಟ್ ಆಯಿತು, ಹಾಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಅಮ್ಮನ ಮನೆ ವ್ಲಾಗ್ ಹಾಕ್ತೀನಿ. ವೀಡಿಯೋಸ್ ಎಲ್ಲ ಹೇಗೆ ಬರ್ತಿದೆ, ಇಲ್ಲಿವರೆಗೂ ವಿಡಿಯೋ ನೋಡಿದ್ದೀರಾ ಅಂದರೆ ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.